ಈ ವರ್ಷ ಮೋಹನ್ಗೆ ರಾಖಿ ಕಟ್ಟಕ್ ಆಗೋದೇ ಇಲ್ವೇನೋ ಅನ್ಕೊಂಡಿದ್ದೆ, ಆದ್ರೆ ರಾಖಿ ಕಟ್ಟೆ ಬಿಟ್ಟೆ. ಈ ಸೀರೆ ಎಷ್ಟ್ ಚೆನ್ನಾಗಿದೆ ಅಲ್ವಾ ಅತ್ತೆ? ಇದು ನನ್ನ ಫೇವ್ರೆಟ್ ಕಲರು.
ಹೌದು ಕಣೆ, ತುಂಬಾ ಚೆನ್ನಾಗಿದೆ.
Nandagokula Nandagokula.
Sir sir ಏನ್ ಸರ್ ಇದು? ಬೀಗ್ರಿಬ್ರು ಎದುರು ಬದರಾಗಿದ್ದೀರಾ, ಮಾತಾಡಲ್ವೇ?
ಏಯ್, ನನ್ನ ಮಗಳ ನನ್ನ ಪಾಲಕ್ ಸತ್ತು ಹೋಗಿದ್ದಾಳೆ ಅಂದ್ಮೇಲೆ ಇವನು ಯಾವ ಸೀಮೆ ಬೀಗನಯ್ಯ ನನಗೆ?
ಹಾಗೆ ಯಾಕಂತೀರಾ? ಈಗ ನಿಮ್ ಮಗಳು ಇವನ್ ಸೊಸೆ, ನಡೆದದ್ದನ್ನ ಒಪ್ಕೊಂಡು ಮುಂದಕ್ಕೆ ಹೋಗ್ಬೇಕಲ್ವಾ?
ಸಾಧ್ಯನೇ ಇಲ್ಲ. ಆ ಮದ್ವೆನ ನಾನು ಯಾವತ್ತೂ ಮದ್ವೆ ಅಂತ ಒಪ್ಪೋದೇ ಇಲ್ಲ.
ಅಲ್ಲ, ಆ ಮದ್ವೆನ ಒಪ್ಪದೇ ಇದ್ರು ನಿಮ್ ಮಗಳು ಇವಾಗ ಇವ್ರ ಮನೇಲಿದ್ದಾಳಲ್ಲ, ಖುಷಿಯಾಗಿರ್ತಾಳೆ.
<laughs> ಅದೆಷ್ಟು ಖುಷಿಯಾಗಿರ್ತಾಳೋ ನಾನು ನೋಡ್ತೀನಿ. ನೋಡಯ್ಯ, ಬರೀ ಪ್ರೀತಿ ಪ್ರೇಮ ಇದರಿಂದ ಜೀವನ ನಡೆಯೋದಿಲ್ಲ. ನನ್ನ ಮಗಳನ್ನ ನಾನು ರಾಣಿ ರಾಣಿ ತರ ಬೆಳೆಸಿದ್ದೆ. ನನ್ನ ಫ್ಯಾಮಿಲಿ ಬಗ್ಗೆ ಗೊತ್ತಾ ನಿಮ್ಗೆ? ನಾನು ನನ್ನ ಮಗಳಿಗೆ ಹುಡುಕಿದ ಗಂಡಿನ ಬಗ್ಗೆ ಗೊತ್ತಾ ನಿಮ್ಗೆ? ನಮ್ಮ ಫ್ಯಾಮಿಲಿ ಪೂರ್ತಿ ಗೌರ್ಮೆಂಟ್ ಕೆಲಸದಲ್ಲಿರೋರು, ನಾವೆಲ್ಲ ಗೌರ್ಮೆಂಟ್ ಕೆಲಸದವರು. ನಾನು ಹುಡುಕಿದ ಗಂಡು ಕೂಡ ಕಲೆಕ್ಟರ್ ಆಗಿದ್ದ. ಇವ್ರ ಫ್ಯಾಮಿಲಿ ಯಾರಾದ್ರೂ ಒಬ್ರು ಗೌರ್ಮೆಂಟ್ ಕೆಲಸದಲ್ಲಿದ್ದಾರಾ? ಯಾರಾದ್ರೂ ಕಲೆಕ್ಟರ್ ಇದ್ದಾರಾ? ಕೇಳಿ ನೋಡಯ್ಯ. ಇನ್ ಇವನ್ ಮಗ ಏನು ಡಿಗ್ರಿನೂ ಪಾಸ್ ಆಗಿಲ್ಲ, ಕಿರಾಣಿ ಅಂಗಡಿಲಿ ಧೂಳು ಹೊಡ್ಕೊಂಡು ಪೊಟ್ಣ ಕಟ್ಕೊಂಡು ಚಿಲ್ಲರೆ ಎಣ್ಸ್ಕೊಂಡು ಕೂತಿದ್ದಾನೆ. ಅಂಥವನ್ ಮನೇಲಿ ನನ್ನ ಮಗಳು ಹೇಗಯ್ಯ ಸಂತೋಷವಾಗಿರ್ತಾಳೆ? ಇದೆಲ್ಲ ಎಷ್ಟು ದಿನ ನಡೆಯುತ್ತೆ ಅಂತ ನಾನು ನೋಡೇ ಬಿಡ್ತೀನಿ. ನಮ್ಮನ್ನು ಹೊಟ್ಟೆ ಉರ್ಸಿರೋ ಇವನನ್ನಂತೂ ಸುಮ್ಮನೆ ಬಿಡೋದಿಲ್ಲ.
ಏನಂತ ಇವ್ರು ಹೀಗ್ ಮಾತಾಡ್ಬಿಟ್ರು?
ಹನುಮಂತಣ್ಣ, ಮಾತಾಡೋ ಜಾಗದಲ್ಲಿ ಅವರಿದ್ದಾರೆ, ಕೇಳಿಸ್ಕೊಳ್ಳೋ ಜಾಗದಲ್ಲಿ ನಾನಿದ್ದೀನಿ. ಮಾತಾಡ್ಲಿ ಬಿಡಿ, ಬನ್ನಿ ಹೋಗೋಣ.
ಸರ್, ಕಾಲೇಜಲ್ಲಿ ಎಷ್ಟೊಂದು ಬೆಂಚ್ಗಳು ಡ್ಯಾಮೇಜ್ ಆಗಿದೆ ಸರ್. ಆ್ಯಂಡ್ ಕೆಲವು ಬೆಂಚ್ಗಳು ಮುರಿದೇ ಹೋಗಿದೆ. ಮತ್ತು ಲೈಬ್ರರಿಗೆ ಒಂದಷ್ಟು ಬುಕ್ಸ್ಗಳು ಶಾರ್ಟೇಜ್ ಆಗಿದೆ ಸರ್. ಇಡೀ ಕ್ಯಾಂಪಸಲ್ಲಿರೋದು ಒಂದೇ ಕ್ಯಾಂಟೀನು, ಅಲ್ಲೂ ಕಾಫಿ ಮೇಕಿಂಗ್ ಮಿಷಿನ್ನು ಮತ್ತು ಫ್ರಿಡ್ಜ್ ಎಲ್ಲ ಡ್ಯಾಮೇಜ್ ಆಗಿದೆ, ರಿಪ್ಲೇಸ್ ಆಗಬೇಕು. ಮತ್ತು ಬಾಯ್ಸ್ ವಾಶ್ರೂಮು, ಗರ್ಲ್ಸ್ ವಾಶ್ರೂಮು ಎರಡನ್ನೂ ರೆನೋವೇಟ್ ಮಾಡಿಸಿ ಕ್ಲೀನಾಗಿ ಮೇಂಟೈನ್ ಮಾಡಬೇಕು. ಎಲ್ಲ ಎನ್ವೆಲೋಪಲ್ಲಿ ನೋಟ್ ಡೌನ್ ಮಾಡಿದ್ದೀನಿ ಸರ್, ಒಂದ್ಸಲ ನೋಡ್ಕೊಳ್ಳಿ.
Jagadish, ಸ್ವಲ್ಪ ಇಲ್ಲಿ ಬನ್ನಿ.
ಸರ್.
ಇದು ನೋಡಿ ಜಗದೀಶ್, ಈ ಕೆಲಸಕ್ಕೆಲ್ಲ ಮ್ಯಾನೇಜ್ಮೆಂಟಿಂದ ದುಡ್ಡು ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ ಅಲ್ವಾ? ಆದರೆ ಕೆಲಸ ಇನ್ನೂ ಯಾಕಾಗಿಲ್ಲ?
ಸರ್, ಅದೆಲ್ಲ ಆಲ್ರೆಡಿ ಸಾರ್ಟ್ ಆಗಿದೆ ಸರ್. ಕ್ಯಾಂಟೀನ್ ರಿನೋವೇಷನ್ ಒಂದೇ ಬ್ಯಾಲೆನ್ಸ್ ಉಳ್ಕೊಂಡಿರೋದು. ಅದು ಮುಗಿಬೇಕಾದ್ರೆ ಇನ್ನೊಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ ಸರ್.
ಕೇಳಿಸ್ಕೊಂಡ್ರವಲ್ಲ, ನಿಮ್ಮ ಬೆಂಚ್ದು ಬುಕ್ದು ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ ಅಂತಲ್ಲ?
ಇಲ್ಲ ಸರ್, ಏನು ಸಾರ್ಟ್ ಆಗಿಲ್ಲ. ಇದೆಲ್ಲ ಕಂಪ್ಲೇಂಟ್ಸ್ ಇರೋದ್ರಿಂದನೇ ಎಲ್ಲ ಸ್ಟೂಡೆಂಟ್ಸ್ ಹತ್ರ ಡಿಸ್ಕಸ್ ಮಾಡಿ ಅವ್ರ ಹತ್ರ ಸಿಗ್ನೇಚರ್ ಹಾಕ್ಸ್ಕೊಂಡ್ ಬಂದಿದ್ದೀನಿ ಸರ್.
ಈ ಜಗದೀಶ್, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂತ ಹೇಳಿದ್ರಲ್ರಿ, ಈಗ ನೋಡಿದ್ರೆ ಸ್ಟೂಡೆಂಟ್ಸ್ ಎಲ್ಲ ಕಂಪ್ಲೇಂಟ್ ಮಾಡಿದಾರಲ್ಲ, ಮ್ಯಾನೇಜ್ಮೆಂಟಿಂದ ಸ್ಯಾಂಕ್ಷನ್ ಆಗಿರೋ ದುಡ್ಡು ಈ ಕೆಲಸಕ್ಕೆ ಉಪಯೋಗ ಆಗಿಲ್ಲ ಅಂತ ಅಂದ್ಬಿಟ್ಟು ದುಡ್ಡು ಏನಾಯ್ತು ರೀ?
ಸರ್, ಅದು ಸರ್.
ಏನ್ರಿ ಅದು? ಕಾರಣ ಹೇಳ್ಬೇಡ್ರಿ. ಏಮಾನ್ you.
ಅಂದರೆ ಸ್ಯಾಂಕ್ಷನ್ ಆಗಿರೋ ದುಡ್ಡನ್ನೆಲ್ಲ ನಮ್ಮ ಜಗ್ಗೀಶ್ ಸರ್ ಅವರು
ನುಂಗಿ ನೀರ್ ಕುಡಿದ್ರು ಅಂತ ಆಯ್ತು.
ಜಗದೀಶ್, ನಿಮಗೆ ಇನ್ನೊಂದು ವಾರ ಟೈಮ್ ಕೊಡ್ತೀನಿ. ಈ ರಿಕ್ವೈರ್ಮೆಂಟ್ಸ್ ಎಲ್ಲ ಫುಲ್ಫಿಲ್ ಆಗಬೇಕು. Got it?
Okay sir.
You can go now. Vallabh, ಆದಷ್ಟು ಬೇಗ ಈ ಪ್ರಾಬ್ಲಮ್ಸ್ ಎಲ್ಲ ರಿಸಾಲ್ವ್ ಮಾಡ್ತೀನಿ. I am really proud of you my boy. General secretary ಆದಮೇಲೆ ಗುಂಪು ಕಟ್ಕೊಂಡು ಸುತ್ತಾಡ್ಕೊಂಡು ಓಡಾಡ್ತಾ ಇರ್ತಾರೆ. ಆದರೆ ನೀನು ಕಾಲೇಜಿರೋ ಪ್ರಾಬ್ಲಮ್ನ ಐಡೆಂಟಿಫೈ ಮಾಡಿ ಅದನ್ನು ರಿಸಾಲ್ವ್ ಮಾಡಬೇಕು ಅಂತ ನಿನ್ನ ಟೈಮ್ನ ಡಿವೋಟ್ ಮಾಡ್ತಾ ಇದೆಯಲ್ಲ, I am really appreciating you. Keep going.
Sure sir, any time. Thank you.
ನಮಸ್ಕಾರ ನಂದಣ್ಣ, ಹೇಗಿದ್ದೀರಾ?
ಇದೀನಿ.
ನಿಮ್ಮ ನೋಡ್ರೆ ಗೊತ್ತಾಗತ್ತೆ ನಿಮ್ಮ ಪರಿಸ್ಥಿತಿ ಹೇಗಿದೆ ಅಂತ. ಅಷ್ಟಕ್ಕೂ ಏನ್ ನಂದಣ್ಣ, ನಿಮ್ ಬೀಗ್ರು ಬಾಯಿಗೆ ಬಂದಂಗ ಬೈದ್ರು ಸುಮ್ನೆ ನಿಂತಿದ್ರಲ್ಲ, ತಪ್ಪು ನಿಮ್ ಕಡೆ ಇತ್ತು ಅಂತನಾ? ಅದು ನಿಜ ಬಿಡಿ. ಬೇರೆ ಯಾರಿಗೋ ಹೀಗಾಗಿದ್ರೆ ಹೋಗ್ಲಿ ಬಿಡಪ್ಪ, ಅವ್ರ ಮಕ್ಕಳನ್ನ ಸರಿಯಾಗಿ ಬೆಳೆಸಿಲ್ಲ ಅಂತ ಹೇಳ್ಬೋದಾಗಿತ್ತು. ಆದ್ರೆ ಈ ವಿಚಾರದಲ್ಲಿ ನಿಮ್ ಮಗನೇ ಈ ರೀತಿ ಮಾಡಿದಾನೆ ಅಂದ್ರೆ ನನ್ಗೆ ನಂಬೋಕೆ ಆಗ್ತಾ ಇಲ್ಲ. ನೀವ್ ಹಾಕಿದ ಗಿರೆನ ನಿಮ್ ಮಕ್ಕಳು ದಾಟದಿರ್ಲಿ, ದಾಟ ಯೋಚನೆ ಕೂಡ ಮಾಡಲ್ಲ ಅಂತ ನಾವೆಲ್ಲ ಮಾತಾಡ್ಕೊಂತ ಇದ್ವಿ. ಆದ್ರೆ ಕೆಲವೊಂದ್ಸರಿ ಅಮೃತನೂ ವಿಷ ಆಗತ್ತೆ ಅನ್ನೋದು ನಿಮ್ ವಿಚಾರದಲ್ಲಿ ನಿಜ ಆಗೋಯ್ತು.
ನೋಡ್ ಗೋಪಾಲ, ನಿನಗೆ ಬೇಡದೆ ಇರೋ ವಿಷಯದ ಬಗ್ಗೆ ಸುಮ್ಮನೆ ಮಾತಾಡೋಕ್ ಹೋಗ್ಬೇಡ. ನಮ್ಗೆ ಅಂಗಡಿಲಿ ಬೇಕಾದಷ್ಟು ಕೆಲಸ ಇದೆ, ಸುಮ್ಮನೆ ಹೋಗು.
ಹನುಮಂತಣ್ಣ, ನಾನು ಮಾತಾಡ್ತಾ ಇರೋದು ನಂದಣ್ಣನ ಹತ್ರ, ನೀನ್ ಯಾಕೆ ಮಧ್ಯದಲ್ಲಿ ಮೂಗ್ ತುರಿಸ್ತೀಯಾ?
ಮುಚ್ಚಯ್ಯ ಬಾಯಿ, ನಿನ್ ವಿಷಯ ನೀನ್ ನೋಡ್ಕೊಂಡು ಹೊರಡ್ತಾ ಇರೋ.
ಇದು ಒಳ್ಳೆ ಕತೆ ಆಯ್ತಲ್ಲ. ಸರಿ ಬಿಡಿ, ಹೋಗ್ತೀನಿ. ಆದ್ರೆ ನಾನು ಹೋಗೋದಕ್ಕಿಂತ ಮುಂಚೆ ನನ್ಗೊಂದು ಅನುಮಾನ ಇದೆ, ಅದನ್ನ ಬಗೆಹರಿಸ್ಕೊಡಿ ನಂದಣ್ಣ. ನಿಮ್ ಬೀಗ್ರು ಮಾತಾಡುವಾಗ ಒಂದು ವಿಷಯ ಕೇಳಿಸ್ಕೊಂಡೆ. ಪಾಪ ಅವ್ರ ಮಗಳನ್ನ ಯಾವ್ದೋ ಕಲೆಕ್ಟರ್ ಕೊಟ್ಟು ಮದುವೆ ಮಾಡ್ಬೇಕು ಅಂತ ಹೇಳ್ತಿದ್ರು. ಆದ್ರೆ ಅಂಗಡಿಲಿ ಧೂಳು ಹೊಡಿಯೋ ಇವ್ರ ಮಗ ಅವ್ರ ಮಗಳನ್ನ ಹಾರ್ಸ್ಕೊಂಬಂದ. ನಂದಣ್ಣ ಯಾವಾಗ್ಲೂ ಮಕ್ಕಳನ್ನ ಹಾಗ್ ಬೆಳ್ಸಿದೀನಿ ಹೀಗ್ ಬೆಳ್ಸಿದೀನಿ ಅಂತ ಕೊಚ್ಕೊಂತ ಇರ್ತಾರಲ್ಲ, ಇವ್ರ ಮಕ್ಕಳಲ್ಲಿ ಯಾರು ಒಬ್ರನ್ನ ಡಾಕ್ಟ್ರು, ಇಂಜಿನಿಯರು, ಕಲೆಕ್ಟ್ರು ಯಾಕೆ ಮಾಡ್ಲಿಲ್ಲ? ನಿಮ್ಮ ಮಗ ಏನಾದ್ರು ಕಲೆಕ್ಟರ್ ಆಗಿದ್ರೆ ಧೈರ್ಯವಾಗಿ ಹೋಗಿ ಹೆಣ್ ಕೇಳ್ಬೋದಾಗಿತ್ತಾ? ಈ ರೀತಿ ರಸ್ತೆ ಮಧ್ಯದಲ್ಲಿ ನಿಮ್ ಬೀಗ್ರತ್ತ ಅನ್ನಿಸ್ಕೊಳ್ಳೋ ಪರಿಸ್ಥಿತಿ ಬರ್ತಾ ಇರಲ್ಲ ಅಲ್ವಾ?
ಏ ಗೋಪಾಲ, ನಿನ್ ಮಾತು ಅತಿ ಆಯ್ತು. ಒಂದ್ ತಿಳ್ಕೊ, ಪ್ರಪಂಚದಲ್ಲಿ ಓದಿರೋರೆಲ್ಲ ಜಾಣ್ರಲ್ಲ, ಓದ್ದೇ ಇರೋರೆಲ್ಲ ದಡ್ರಲ್ಲ. ಅಷ್ಟಕ್ಕೂ ನೀನ್ ಹೇಳೋ ಹಾಗೆ ಪ್ರಪಂಚದಲ್ಲಿ ಎಲ್ರೂ ಡಾಕ್ಟರ್ಗಳನ್ನ, ಇಂಜಿನಿಯರ್ಗಳನ್ನ, ಕಲೆಕ್ಟರ್ಗಳನ್ನ ಮದ್ವೆ ಆಗ್ತಿದ್ರೆ ಮುಕ್ಕಾಲ್ ವಾಸಿ ಗಂಡಸರಿಗೆ ಮದ್ವೆನೇ ಆಗ್ತಿರ್ಲಿಲ್ಲ. ಯಾಕೆ? ನಿನ್ಗೆ ಮದ್ವೆ ಆಗ್ತಿರ್ಲಿಲ್ಲ. ನಮ್ ಕೇಶವ ಏನೋ ಓದ್ದೇ ಇರೋನಲ್ಲ, ಚೆನ್ನಾಗೇ ಓದ್ಕೊಂಡಿದ್ದಾನೆ. ಏನೋ ಅಪ್ಪನ್ಗೆ ಹೆಗ್ಲಾಗಿರ್ಬೇಕು ಅಂತ ಅಂಗಡಿಗೆ ಬರ್ತಿದ್ದಾನೆ ಅಷ್ಟೇ. ಅವನೇನು ಧೂಳು ಹೊಡಿತಾ ಇಲ್ಲ ಅಂಗಡಿಲಿ. ನೋಡೋ, ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳಕ್ಕೆ ಬೇಕಾಗಿರೋದು ಕಲೆಕ್ಟರ್ ಗಿರಿ ಅಲ್ಲ, ಒಳ್ಳೆ ಗುಣ. ಅದು ನಮ್ ಕೇಶವನ ಹತ್ರ ಬೇಕಾದಷ್ಟಿದೆ. ನಂದ ಮತ್ತೆ ಅವ್ರ ಬೀಗರ ಮಧ್ಯೆ ಇವತ್ತು ಮನಸ್ತಾಪ ಇದೆ, ನಾಳೆ ಎಲ್ಲ ಸರಿ ಹೋಗ್ಬಿಟ್ಟು ಎಲ್ಲಾರು ಒಟ್ಟಾಗ್ಬೋದು. ಸದ್ಯಕ್ಕೆ ಬೇರೆಯವ್ರ ಮನೆ ದೋಸೆಲಿ ತೂತುಡ್ಕೋದ್ಬಿಟ್ಟು ನಿಮ್ ಮನೆ ಕಾವಲಿಲಿ ಓಟ ನೋಡ್ಕೊ ಹೋಗು. ನೀನ್ ಬೇಜಾರ್ ಮಾಡ್ಕೋಬೇಡ ನಂದ. ಕೆಲವ್ರಿಗೆ ಬಾಯಿ ಚಪಲ ಜಾಸ್ತಿ, ಬೇರೆಯವ್ರ ಮನಸ್ಸಿಗೆ ನೋವು ಮಾಡದೇ ಇದ್ರೆ ಅವ್ರ ಮನಸ್ಸಿಗೆ ಸಮಾಧಾನ ಇರಲ್ಲ. ನಡಿ, ಅಂಗಡಿಗೆ ಹೋಗೋಣ.
ಅತ್ತೆ, ಈ ವರ್ಷ ಮೋಹನ್ಗೆ ರಾಖಿ ಕಟ್ಟಕ್ ಆಗೋದೇ ಇಲ್ವೇನೋ ಅನ್ಕೊಂಡಿದ್ದೆ, ಆದ್ರೆ ರಾಖಿ ಕಟ್ಟೆ ಬಿಟ್ಟೆ. ಈ ಸೀರೆ ಎಷ್ಟ್ ಚೆನ್ನಾಗಿದೆ ಅಲ್ವಾ ಅತ್ತೆ? ಇದು ನನ್ನ ಫೇವ್ರೆಟ್ ಕಲರು.
ಹೌದು ಕಣೆ, ತುಂಬಾ ಚೆನ್ನಾಗಿದೆ.
ಯಾಕತ್ತೆ, ಏನಾಯ್ತು?
ನೀನ್ ಅದೃಷ್ಟವಂತೆ ಕಣೆ ಮೀನಾ. ಇವತ್ತು ಆಸೆ ಪಟ್ಟಿದ್ದು ಇವತ್ತೇ ಈಡೇರ್ಬಿಡ್ತು. ಆದ್ರೆ ನನ್ ವಿಷಯದಲ್ಲಿ ಹಾಗಿಲ್ಲ ಕಣೆ. 30 ವರ್ಷಗಳಿಂದ ನಾನು ಆಸೆ ಪಡ್ತಾನೆ ಇದ್ದೀನಿ, ಒಂದಲ್ಲ ಒಂದಿನ ನಮ್ಮ ಅಣ್ಣಂದರಿಗೆ ರಾಖಿ ಕಟ್ಬೋದು ಅಂತ. ಆದ್ರೆ ಆ ಕನಸು ನನ್ಸಾಗೋ ಸಮಯ ಬರ್ಲೇ ಇಲ್ಲ ನೋಡೆ.
ಅತ್ತೆ, ನೀವ್ ರಾಖಿ ಕಟ್ತೀನಿ ಅಂತ ಹೋಗಿದ್ರಾ?
ಏನು, ನಾನು ಹೋಗಿ ರಾಖಿ ಕಟ್ಟೋದಾ? ಅದ್ ಹೇಗೆ ಆಗತ್ತೆ?
ನೀವ್ ಕಟ್ತೀನಿ ಅಂತ ಹೋಗಿದ್ರೆ ಅವ್ರು ಕಟ್ಟಿಸ್ಕೊತಿರ್ಲಿಲ್ವಾ? ನೀವು ಪ್ರಯತ್ನನೇ ಮಾಡಿಲ್ಲ ಅನ್ಸುತ್ತೆ.
ಏನ್ ಮಾತಾಡ್ತಾ ಇದೀಯ ಮೀನಾ? ನಾನ್ ಹೋಗಿ ಅವ್ರ ಎದುರುಗಡೆ ನಿಂತು ರಾಖಿ ಕಟ್ಟೋದಾ?
ಹ್ಞೂ ಅತ್ತೆ, ಎದುರುಗಡೆ ನಿಂತ್ಕೊಂಡೇ ಕಟ್ಬೇಕು, ಇನ್ನೇನ್ ಹಿಂದೆ ನಿಂತ್ಕೊಂಡ್ ಕಟ್ಟಕ್ಕಾಗತ್ತಾ?
ಏಯ್, ಹಾಕ್ತೀನಿ ನೋಡು.
ಒಂದ್ ಕೆಲ್ಸ ಮಾಡಿ ಅತ್ತೆ, ರಾಖಿನ ಮೊದಲು ನಿಮ್ಮ ಅಣ್ಣಂದಿರಿಗೆ ತಲುಪಿಸ್ ನೋಡಿ, ಏನ್ ಮಾಡ್ತಾರ ನೋಡೋಣ.
ಅದ್ ಹೇಗೆ?
ಹಾ, ನೀವ್ ಕೊರಿಯರೋ ಪೋಸ್ಟೋ ಮಾಡೋದಕ್ಕೆ ಅವ್ರೇನ್ ಊರಿಂದ ಆಚೆ ಇದಾರಾ? ಮನೆ ಎದುರುಗಡೆನೆ ಇದಾರೆ, ಮನೆ ಒಳಗ್ ಸೀದಾ ಹೋಗಿ ಕೊಟ್ ಬನ್ನಿ.
ಅಯ್ಯೋ ಇಲ್ಲಮ್ಮ, ನಿನ್ ಮಾತ್ ಕೇಳ್ಕೊಂಡ್ ನಾನೇನಾದ್ರೂ ಹಾಗ್ ಮಾಡಿದ್ರೆ ಅಷ್ಟೇ, ಮುಗೀತು ನನ್ ಕತೆ. ಈ ವಿಷಯ ಅಪ್ಪಿ ತಪ್ಪಿ ನಿಮ್ ಮಾವನಿಗೆ ಗೊತ್ತಾಯ್ತು ಅಂತ ಇಟ್ಕೋ, ನನ್ನ ಮನೆ ಒಳಗೂ ಸೇರ್ಸಲ್ಲ ನಿಮ್ ಮಾವ.
ಅದು ನಿಜಾನೇ ಅತ್ತೆ. ಆದ್ರೆ ಯಾರಿಗೂ ಗೊತ್ತಾಗ್ದೇ ಇರೋ ತರ ನಿಮ್ ತವ್ರ ಮನೆ ಹೊರಗಿಟ್ಬಿಟ್ರೆ?
ಹಂಗಂತೀಯ? ಇಲ್ಲ ಮೀನಾ, ಇದ್ಯಾಕೋ ಆಗದೆ ಇರೋ ಕೆಲ್ಸ ಅನ್ಸುತ್ತೆ, ಬಿಟ್ಬಿಡು.
ಬಿಡೋದಕ್ಕೆ ಹೇಗಾಗತ್ತೆ?
ಅಮ್ಮ ತಾಯಿ, ನಿನ್ ಹತ್ರ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅನ್ಸುತ್ತೆ, ನನ್ನ ಬಿಟ್ಬಿಡು, ನನಗ್ ನಿನ್ನಷ್ಟು ಧೈರ್ಯ ಇಲ್ಲ.
ಅತ್ತೆ, ಎಲ್ಲಿ ಹೋಗ್ತಿದ್ದೀರಾ? ಕೊಳ್ಳಿ.
ಆ
ಹೌದು ಅತ್ತೆ, ಇರೋದೊಂದೇ ಜೀವನ, ಅನ್ಸಿದ್ರಿಂದ ಮಾಡ್ಬಿಡ್ಬೇಕತ್ತೆ. ರಾಖಿ ಕಟ್ಟಕ್ಕಾಗಲ್ಲ ಅಂತ ಕೊರಗ್ತಾ ಇದ್ರೆ 30 ಅಲ್ಲ 50 ವರ್ಷ ಆದ್ರೂ ಆಗಲ್ಲ. ಈಗ ನೀವ್ ಮುಂದೆ ಊಟ ಇಟ್ಕೊಂಡ್ರೆ ಹೊಟ್ಟೆ ತುಂಬಿಡುತ್ತಾ? ಅದನ್ ಕಲ್ಸಿ ಕೈ ತುತ್ತು ಮಾಡಿ ಬಾಯಿಗಿಟ್ಕೊಂಡು ನುಂಗಿದ್ರೆ ತಾನೆ ಹೊಟ್ಟೆ ತುಂಬೋದು. ಇದು ಅದೇ ತರ ಅತ್ತೆ. ಈಗ ನನ್ಗೂ ಬೇಡ ನಿಮ್ಗೂ ಬೇಡ ಅತ್ತೆ. ನಿಮ್ ಅಣ್ಣಂದಿರ್ ಕಾರು ಯಾವಾಗ್ಲೂ ಮನೆ ಹೊರಗೆ ನಿಂತಿರುತ್ತೆ ತಾನೆ, ಅದ್ರಲ್ಲಿ ರಾಖಿ ಇಟ್ರೆ ಹೇಗಿರುತ್ತೆ?
ಕಾರಲ್ಲ?
ಹಾ, ಕಾರಲ್ಲಿ ಇಟ್ರೆ ಯಾರಿಗೂ ಗೊತ್ತಾಗಲ್ಲ. ನಿಮ್ ಅಣ್ಣಂದಿರ್ ಕಾರ್ ಹತ್ತಿದಾಗ ಅದನ್ನ ನೋಡ್ತಾರೆ, ರಾಖಿ ನೀವೇ ಕಳ್ಸಿದೀರಾ ಅಂತಾನೂ ಗೊತ್ತಾಗತ್ತೆ. ಅವಾಗ ಅದನ್ನ ಕಟ್ಕೋತಾರಲ್ವೋ, ನೋಡಿದ್ರೆ ಆಯ್ತು.